ನಮಸ್ಕಾರ. ಮೊದಲನೇದಾಗಿ AKSSA ಸಂಘಟನೆಯಿಂದ ಮತ್ತೆ ಎಲ್ಲ ವಿದ್ಯಾರ್ಥಿ ಪರವಾಗಿ ರಮಣ ಗೌಡ ಸರ್ಗೆ ಒಂದು ಜೋರ ಚಪ್ಪಾಳೆ ಮುಖಾಂತರ ಧನ್ಯವಾದ. ಯಾಕೆಂದ್ರೆ ಹಿಂದೆ ಮಾಡಿರೋಂಥ ಎಲ್ಲ ಹೋರಾಟಕ್ಕಿರ್ಬೋದು, ವಿದ್ಯಾರ್ಥಿಗಳ ಪರವಾಗಿ ಯಾರು ಬಡವರಿದ್ದಾರೆ ಅವ್ರಿಗೆಲ್ಲರಿಗೂ ಇಲ್ಲಿವರೆಗೂ ಅವರು ಒಂಥರ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ಯಾಕೆಂದ್ರೆ ದುಡ್ಡು ಮಾಡ್ಲೇಬೇಕಂತಿದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಬೋದಾಯ್ತು. ಇವತ್ತು ಅವ್ರ ಸೇವೆ ಮುಖಾಂತರ ನಿಮಗೆ ವಿದ್ಯಾರ್ಥಿಗಳಿಗೆ ಸೇವೆ ಸಲ್ಲಿಸ್ತಿದ್ದಾರೆ. ಅದಕ್ಕೆ ಎಷ್ಟು ಧನ್ಯವಾದ, ಎಷ್ಟು ಚಪ್ಪಾಳೆ ಹೊಡೆದ್ರು ಕಡಿಮೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜೊತೆಲಿ ಏನಪ್ಪಾ ಅಂದ್ರೆ ಈ ಹೋರಾಟ ನಮಗೋಸ್ಕರ ಇಲ್ಲ ಸರ್ಗೋಸ್ಕರ ಇಲ್ಲ ಯಾರು ಶ್ರೀಮಂತರಿಗೋಸ್ಕರ ಮಾಡ್ತಾ ಇರೋ ಒಂದು ಹೋರಾಟ ಅಲ್ಲ ಇದು. ಕರ್ನಾಟಕದಲ್ಲಿ ಯಾರು ಬಡವರು, ಮಧ್ಯಮ ವರ್ಗದವರು, ಯಾರು ಈ ಒಂದು ಪ್ರಾಮಾಣಿಕವಾಗಿ ಓದಕ್ ಬಂದಿದ್ದಾರೆ, ಅಲ್ಲಿ ಆಸ್ಪಿರೆಂಟ್ಸ್ ಒಂದು ಸರ್ಕಾರಿ ನೌಕರಿ ತಗೋಬೇಕಂತ ಹೇಳಿ ಯಾರು ಬಂದಿದ್ದಾರೆ ಪ್ರಾಮಾಣಿಕವಾಗಿ, ಅವ್ರ ಪರವಾಗಿ ಮಾಡ್ತಾ ಇರೋಂಥ ಒಂದು ಪ್ರಾಮಾಣಿಕವಾದ ಹೋರಾಟ. ಯಾಕೆ ಅಂತಂದ್ರೆ ಸುಮಾರು ಒಂದು ವರ್ಷದಿಂದ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. ನೋಟಿಫಿಕೇಶನ್ ನಮ್ಮ ಕರ್ನಾಟಕದಲ್ಲಿ 2,76,386 ಖಾಲಿ ಹುದ್ದೆಗಳಿದಾವೆ. 43 ಡಿಪಾರ್ಟ್ಮೆಂಟ್ ಇಂದ, 43 ಡಿಪಾರ್ಟ್ಮೆಂಟ್ ಇಂದ 2,76,386 ಹುದ್ದೆ ಖಾಲಿ ಇದಾವೆ ಅಂತಂದ್ರೆ ಯೋಚನೆ ಮಾಡಿ. ಈಚ್ ಅಂಡ್ ಎವ್ರಿ ಡಿಪಾರ್ಟ್ಮೆಂಟ್ ಅಲ್ಲಿ ನೋಟಿಫಿಕೇಶನ್ ಆಗ್ಬೇಕು. ನೋಟಿಫಿಕೇಶನ್ ಆಗದೆ ಇರೋದ್ರಿಂದ ಇವತ್ತು ನೀವು ಬಂದಿರೋ ಉದ್ದೇಶ ಏನಿಲ್ಲಿ? ಕ್ಲಾಸ್ ಸುಮ್ಮನೆ ಈ ನಾಲೆಡ್ಜ್ ತಗೊಂಡು ಹೋಗೋದಕ್ಕೆ ಬಂದಿದ್ದೀರಾ? ಈ ನಾಲೆಡ್ಜ್ ನೀವು 5 ವರ್ಷ ಅಲ್ಲ 10 ವರ್ಷ ತಗೊಂಡೋಗಿ ಮತ್ತೆ ಎಲ್ಲಿ ಯೂಸ್ ಮಾಡ್ತೀರಾ? ನೀವು ಬಂದಿರೋ ಉದ್ದೇಶ ಫುಲ್ಫಿಲ್ ಆಗ್ಬೇಕಂತ ಅಂದ್ರೆ ಏನ್ ಮಾಡ್ಬೇಕು ಸರ್ಕಾರ? ಟೈಮ್ ಟು ಟೈಮ್ ನೋಟಿಫಿಕೇಶನ್ ಮಾಡ್ಬೇಕು. ಆ ನೋಟಿಫಿಕೇಶನ್ ಮಾಡೋ ನೋಟಿಫಿಕೇಶನ್ ಅಲ್ಲಿ ಪ್ರಾಮಾಣಿಕವಾಗಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಬೇಕು. ಒಂದ್ ನೋಟಿಫಿಕೇಶನ್ ಆಯ್ತಾ ಅಂತ ಅಂದ್ರೆ ಅಲ್ಲಿ ಕ್ವಶನ್ ಪೇಪರ್ ಟ್ರಾನ್ಸ್ಲೇಷನ್ ಎರರ್ ಇರುತ್ತೆ, ಕ್ವಶನ್ ಪೇಪರ್ ಲೀಕ್ ಆಗುತ್ತೆ. ಮತ್ತೆ ಅದಾದ್ಮೇಲೆ Bluetooth scam, OMR scam, ಈ ತರ ಹಲವಾರು ರೀತಿ ಸ್ಕ್ಯಾಮ್ ಆಗ್ತಾ ಹೋದ್ರೆ ಇಲ್ಲಿ ಪ್ರಾಮಾಣಿಕವಾಗಿ ಓದೋರಿಗೆ ನ್ಯಾಯ ಎಲ್ಲಿ ಸಿಗುತ್ತೆ? ಯಾಕೆ ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ ನಮ್ಮಲ್ಲಿ ಯುನೈಟ್ ಇಲ್ಲ ಅಂತ ಹೇಳಿ. ನಾವೆಲ್ಲ ಒಗ್ಗಟ್ಟಾದ್ರೆ ಹೇಳ್ತೀನಿ ಕೇಳಿ, ಪ್ರತಿ ಒಂದು ರಿಫಾರ್ಮ್ ಆಗೋದು ಎಲ್ಲದೂ ಈಸಿ ಆಗುತ್ತೆ. ಸುಮಾರು 7, 8, 10 ವರ್ಷ, 5 ವರ್ಷ ಮುಂಚೆ, before 5 years back almost 70 to 80% corruption ಆಗ್ತಾ ಇತ್ತು. ಯಾರು ದುಡ್ಡಿತ್ತು ಅವರಷ್ಟೇ ಉದ್ಯೋಗ ತಗೊಂತಾ ಇದ್ರು. ಇವತ್ತು ಆ ರೀತಿ ಆಗ್ತಾ ಇಲ್ಲ. ಯಾಕೆಂದ್ರೆ AKSSA ಸಂಘಟನೆಯಿಂದ ಪ್ರತಿ ಒಂದು ಸ್ಟೂಡೆಂಟ್ಸು ಏನಾದ್ರೂ ಒಂದು ಚೂರು ಕರಪ್ಷನ್ ಆದ್ರೆ, ಕ್ವಶನ್ ಪೇಪರ್ ಲೀಕ್ ಆಯ್ತು ಅಂತಂದ್ರೆ ಇನ್ಫಾರ್ಮೇಶನ್ ಕೊಡ್ತಾರೆ, ಎಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ. ನಾವು ಇಂಡೈರೆಕ್ಟ್ಲಿ ಅಟ್ಲೀಸ್ಟ್ ಸಪೋರ್ಟ್ ಅಂದ್ರೆ ಸರ್ಕಾರಕ್ಕೆ ಮತ್ತೆ ಯಾರು ಮಧ್ಯವರ್ತಿಗಳು ಇರ್ತಾರೆ ಅವ್ರಿಗೆ ರೀಚ್ ಆಗಿ, ನೀವು ನೋಡ್ಬೋದು PSI scam ಅಲ್ಲೆಲ್ಲ ADGP Amrit Pal ಜೈಲಿಗೆ ಹೋಗಿದ್ರು, RD Patil ಜೈಲಲ್ಲಿ ಇದ್ದಾರೆ. ಈ ತರ ಸ್ಕ್ಯಾಮ್ ಮಾಡಿದವರೆಲ್ಲ ಜೈಲಲ್ಲಿ ಇದ್ದಾರೆ ಅಂದ್ರೆ ಅದಕ್ಕೆಲ್ಲ ಸಾಕ್ಷಿ ಯಾರಪ್ಪ ಅಂತಂದ್ರೆ ಅದು ಎಲ್ಲ ರಿಫಾರ್ಮ್ ಆಗೋಕೆ ನೀವೇ ಸುಧಾರಣೆ ಆಗ್ಬೇಕಂತಂದ್ರೆ ನೀವೇ ಕಾರಣ. ಏನಾದ್ರೂ ಒಂದು ಚೇಂಜಸ್ ಆಗ್ಬೇಕು ಅಂದ್ರು ಮತ್ತೆ ಚೇಂಜಸ್ ಆಗದೆ ಇರೋದಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ ನೀವುಗಳೇ. ಆಸ್ಪಿರೆಂಟ್ಸ್ ಒಗ್ಗಟ್ಟಾಗಿಲ್ಲ ಅಂತಂದ್ರೆ, ಇವತ್ತು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಏನು ಚೇಂಜಸ್ ಆಗಲ್ಲ, ಯಾವ ನೋಟಿಫಿಕೇಶನ್ ಆಗಲ್ಲ. ಒಂದೊಂದು ತಿಂಗಳು ಮುಂದೆ ಹಾಕುವಂತ ಆಲ್ಮೋಸ್ಟ್ ಒಂದ್ ವರ್ಷ ಕಂಪ್ಲೀಟ್ ಆಗಿದೆ, ಯಾವುದೇ ನೋಟಿಫಿಕೇಶನ್ ಆಗಿದ್ಯಾ? ಯಾರಾದ್ರೂ ಪ್ರಶ್ನೆ ಮಾಡಿದ್ರ? 5 ವರ್ಷ ಆಗಿದೆ PSI notification ಆಗಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ಕಾನ್ಸ್ಟೇಬಲ್ 3-4 ವರ್ಷ ಆಗಿದೆ, FDA SD ಆಗಿ 6-7 ವರ್ಷ ಆಗಿದೆ, ಟೀಚರ್ಸ್ ನೋಟಿಫಿಕೇಶನ್ ಆಗಿ ಸುಮಾರು 8ರಿಂದ 10 ವರ್ಷ ಆಗಿದೆ.
2,76,386 post ಇದೆ ಅಂತಂದ್ರೆ 43 ಡಿಪಾರ್ಟ್ಮೆಂಟ್ ಇದ್ರೆ ಯಾರಾದ್ರು ಪ್ರಶ್ನೆ ಮಾಡಿದ್ರಾ? ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಈ ನಿಮ್ಮ ಸಮಸ್ಯೆಗೆ ಬಗೆಹರಿಸಬೇಕಾಗಿರೋದು ಒಂದು MLA, ministers, IAS officers, correct ಅಲ್ವಾ? ಕನ್ಸರ್ನ್ MD, principal secretary ಇವರೆಲ್ಲ ಬರ್ತಾರೆ. ನಿಮ್ ತಂದೆ ತಾಯಿ ಫೋನ್ ಮಾಡ್ತೀರಾ ಏನೋ ಗೊತ್ತಿಲ್ಲ, ಅವ್ರಿಗಂತೂ ನೀವು ಪ್ರೆಷರ್ ಹಾಕ್ಲೇಬೇಕಾಗಿದೆ. ಸರ್ ಹೇಳ್ದಂಗೆ ನಾವು ಏನು ಇಲ್ಲಿ AK-47 ಮತ್ತೆ ಇಲ್ಲಿ ಮಚ್ಚು ಲಾಂಗ್ ಅದು ತಗೊಂಡೋಗಿ ಹೋರಾಟ ಮಾಡ್ತಾ ಇಲ್ಲ. ನಾವು ಹೋರಾಟ ಮಾಡ್ತಾ ಇರೋದು ಶಾಂತಿಯುತವಾಗಿ ನಾವು ಸರ್ಕಾರಕ್ಕೆ ಮನವಿ ಕೊಡ್ತಾ ಇದೀವಿ. ಇಷ್ಟೆಲ್ಲ ಸಮಸ್ಯೆ ಇದೆ, ಈ ಸಮಸ್ಯೆಗೆ ಪರಿಹಾರ ಸರ್ಕಾರನೇ ಕೊಡ್ಬೇಕಾಗಿದೆ. ಇಲ್ಲ ಅಂತಂದ್ರೆ ಅವ್ರಿಗೆ ಹೇಳಿ ಒಂದು ಅಟ್ಲೀಸ್ಟ್ ನಮ್ಗೊಂದು ಈವೆಂಟ್ ಆಫ್ ಕ್ಯಾಲೆಂಡರ್ ಬೇಕಲ್ವಾ? ಇಲ್ಲಿ ಬಂದಿದ್ರ ಅಂದ್ರೆ ಕ್ಲಾಸ್ ಒಂದ್ ವಾರ ಮುಂಚೆನೆ ಶೆಡ್ಯೂಲ್ ಆಗಿರುತ್ತಲ್ಲ, ಈ ಒಂದು ಇವತ್ತು ಈ ಎಕ್ಸಾಮ್ ಕ್ಲಾಸ್ ನಡೀತಾ ಇದೆ ಅಂತ ಹೇಳಿ, ಹೌದಾ ಇಲ್ವಾ? ಕ್ಲಾಸ್ ಇದೆ ಅಂತ ಹೇಳಿ ಮೊದಲೇ ಅನೌನ್ಸ್ ಮಾಡಿರ್ತಾರ ಇಲ್ವಾ? ಇಲ್ಲಿ ಕ್ಲಾಸಿಗೆ ನೀವು ಬರ್ಬೇಕಂದ್ರೆ ಒಂದು ಪ್ರಿಪ್ರೇಷನ್ ಇರುತ್ತಲ್ಲ, ಎಲ್ಲದಕ್ಕೂ ಒಂದು ಟೈಮ್ ಲಿಮಿಟ್ ಇರುತ್ತಲ್ವಾ? ಟೈಮ್ ಲಿಮಿಟ್ ಇರುತ್ತಾ ಇಲ್ವಾ? ಟೈಮ್ ಲಿಮಿಟ್ ಇಲ್ಲ ಅಂತಂದ್ರೆ ಹೆಂಗ್ ಪ್ರಿಪ್ರೇಷನ್ ಆಗಕ್ಕಾಗುತ್ತೆ? ಒಂದ್ ವರ್ಷ ಆಯ್ತು, ಒಂದ್ ವರ್ಷದಿಂದ ನೇಮಕಾತಿ ಆಗ್ತಾ ಇಲ್ಲ. ಎಲ್ಲದಕ್ಕೂ ಒಂದು ಟೈಮ್ ಲಿಮಿಟ್ ಇರಬೇಕು. ನೀವು ಒಂದ್ ವರ್ಷ ಈ ವರ್ಷ ನೋಟಿಫಿಕೇಶನ್ ಆಗುತ್ತೆ, ತಿರ್ಗಾ ಮತ್ತೆ 5 ವರ್ಷ ಆದ್ಮೇಲೆ ನೋಟಿಫಿಕೇಶನ್ ಅಂದ್ರೆ ಯೋಚನೆ ಮಾಡಿ. ಎಲ್ಲ department, each and every department ಅಲ್ಲಿ ಎವ್ರಿ ಇಯರ್ ನೋಟಿಫಿಕೇಶನ್ ಆಗಬೇಕು. ಸಾರಿ, ಎವ್ರಿ ಇಯರ್ ನೋಟಿಫಿಕೇಶನ್ ಆಗಬೇಕು. ಅದು 5 ಪೋಸ್ಟ್ ಇರ್ಲಿ, 50 ಪೋಸ್ಟ್ ಇರ್ಲಿ, 500 ಪೋಸ್ಟ್ ಇರ್ಲಿ, 5000 ಪೋಸ್ಟ್ ಇರ್ಲಿ. ಮಹಾರಾಷ್ಟ್ರದಲ್ಲಿ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಪ್ರತಿ ವರ್ಷ ನೋಟಿಫಿಕೇಶನ್ ಆಗ್ತಾ ಇದೆ, ಆದ್ರೆ ನಮ್ಮ ಕರ್ನಾಟಕದಲ್ಲಿ ಆಗ್ತಾ ಇಲ್ಲ. ಕಾರಣ ಯಾಕಂದ್ರೆ ನಾವೆಲ್ಲ ಒಗ್ಗಟ್ಟಾಗ್ತಾ ಇಲ್ಲ ಅಂತ ಹೇಳಿ. ನಾವೆಲ್ಲ ಒಗ್ಗಟ್ಟಾಗಿ ಒಂದು ದಿನ ನಿಮ್ ಟೈಮ್, ನಿಮ್ ಪ್ರೆಸೆನ್ಸ್ ಬೇಕಷ್ಟೇ. ಅಲ್ಲಿ ನಿಮ್ ಪ್ರೆಸೆನ್ಸ್ ಇಲ್ಲ ಅಂತಂದ್ರೆ ಏನೂ ಚೇಂಜಸ್ ಆಗಲ್ಲ. ಸರ್ ಅವಾಗಲೇ ಒಂದು ಮಾತು ಹೇಳಿದ್ರಿ, ಇವ್ ಸೀನಿಯರ್ಸ್ ಆಲ್ರೆಡಿ ನಾವು ಹೇಳಿದೀನಿ ಕಳ್ಸ್ಕೊಡ್ತೀನಿ ಅಂತ. ದಯವಿಟ್ಟು ಸರ್ ಇವ್ರನ್ನು ಇಲ್ಲಿರೋರ್ನೆಲ್ಲಾರ್ನು ನಾವು ಇಲ್ಲೇ ಬಸ್ ತಗೊಂಡ್ಬಂದು ಇಲ್ಲೇ ನಿಲ್ಲಿಸ್ತೀವಿ ಸರ್. ಬಸ್ ಇರುತ್ತೆ, ಒಂದಿನ ಕ್ಲಾಸು ಕಂಪ್ಲೀಟ್ ಕ್ಲಾಸ್ ಇರ್ಬೋದು, ಲೈಬ್ರರಿ ಎಲ್ಲ ಕ್ಲೋಸ್ ಮಾಡಿ ದಯವಿಟ್ಟು ನೀವು ಬರ್ಬೇಕು ಸರ್. ಈ ಒಂದು ಪ್ರತಿಭಟನೆಯಲ್ಲಿ ಎಲ್ಲ ಕೋಚಿಂಗ್ ಸಂಸ್ಥೆ ಮಾಲೀಕರಿರ್ಬೋದು, ಲೆಕ್ಚರರು, ಮೆಂಟರ್ಸು, ಸೀನಿಯರ್ಸ್ ಯಾರಿದ್ರು ಎಲ್ಲರೂ ಬಂದು ಈ ಒಂದು ಪ್ರತಿಭಟನೆ ಯಶಸ್ವಿ ಆಗ್ಬೇಕಂದ್ರೆ ಎಲ್ಲರೂ ಕಾರ್ಯಕರ್ತರಾಗ ಎಲ್ಲರೂ ಒಂದು ಪಾತ್ರ ಪ್ರಮುಖವಾದ್ದು ಸರ್. ದಯವಿಟ್ಟು ಎಲ್ಲರೂ ಬನ್ನಿ. ಅದ್ರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಇರ್ಬೋದು. ಯಾಕೆಂದ್ರೆ ಹೆಣ್ಮಕ್ಳು ನೀವು ಒಂದು 1 or 2 years, maximum 3 years ಕೊಡ್ಬೋದು ಮನೆಯಲ್ಲಿ. 3 ವರ್ಷ 4 ವರ್ಷ ಆದ್ಮೇಲೆ ನೀವು ಅಷ್ಟು ಪ್ರೆಷರ್ ಇರ್ತಾರೆ ಸರ್. ಪೇರೆಂಟ್ಸ್ ಇರ್ಬೋದು, ಒಂದು ಸೊಸೈಟಿನೂ ಅಷ್ಟೇ, ಹೆಣ್ಮಕ್ಳಿಗೆ ಜಾಸ್ತಿ ಅವಕಾಶ ಮಾಡ್ಕೊಡಲ್ಲ, ಟೈಮ್ ಜಾಸ್ತಿ ಕೊಡಲ್ಲ ಅವರಿಗೆ. ಮತ್ತೆ ಹುಡುಗರಿಗೂ ಅಷ್ಟೇ, ಮ್ಯಾಕ್ಸಿಮಮ್ ಎಷ್ಟು ವರ್ಷ ಈ ಒಂದು ಗೌರ್ಮೆಂಟ್ ಜಾಬ್ ತಗೋಬೇಕಂದ್ರೆ 5 ವರ್ಷ ಟೈಮ್ ಇಟ್ಕೊಂಡ್ ಬಂದಿರಾ, 10 ವರ್ಷ ಟೈಮ್ ಇಟ್ಕೊಂಡ್ ಬಂದಿರಾ, maximum 1 or 2 3 years, maximum 3 years. ಇದೊಂಥರ ಅಡಿಕ್ಷನ್ ಇದು. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನೋದು ಅಡಿಕ್ಷನ್. ಫಸ್ಟ್ ಒಂದ್ ವರ್ಷ ನೀವು ಎಕ್ಸಾಮ್ ಬರೀತಾ ಬರೀತಾ ಹೋದ್ರೆ ನೆಕ್ಸ್ಟ್ ಎಕ್ಸಾಮ್ಸ್ ನಾನು ಕ್ಲಿಯರ್ ಆಗ್ತೀನಿ, ನೆಕ್ಸ್ಟ್ ಎಕ್ಸಾಮ್ ಕ್ಲಿಯರ್ ಆಗ್ತೀನಿ ಅಂತ ನಮ್ಗೆ ಆ ತರ ಫೀಲಿಂಗ್ಸ್ ಬರ್ತಾ ಇರುತ್ತದು. ಅಡಿಕ್ಷನ್ 5 ವರ್ಷ ಅಲ್ಲ 10 ವರ್ಷ ನೀವು ಲೈಫ್ ಟೈಮ್ ಎಕ್ಸಾಮ್ಸ್ ಕೊಟ್ಟರು ಬರೀತಾನೆ ಇರ್ತಾರೆ. ನೀವು ನೋಡಿರ್ಬೇಕು, ಇಲ್ಲೆಲ್ಲ ಚಂದ್ರ ಲೇಔಟ್, ವಿಜಯನಗರ, ಧಾರವಾಡ, ಬಿಜಾಪುರದಲ್ಲೆಲ್ಲ 40-50 ವರ್ಷ ಅಂದ್ರೆ ಎಕ್ಸಾಮ್ ಬರೀತಾ ಇರ್ತಾರೆ.
50 ವರ್ಷ ಆದ್ರೂ ಎಕ್ಸಾಮ್ ಬರೀತಾರೆ ಸರ್. ಹಿಂಗಿದೆ. ದಯವಿಟ್ಟು ಏನಪ್ಪಾ ಅಂತಂದ್ರೆ, ನೀವು ಈ ಒಂದು ವರ್ಷದಲ್ಲಿ ಜಾಬ್ ತಗೊಬೇಕಂದ್ರೆ ಎಲ್ಲರೂ ಒಗ್ಗಟ್ಟಾಗೋಣ. ಈ ಒಂದು ಪ್ರತಿಭಟನೆಗೆ ಎಲ್ಲರೂ ಭಾಗವಹಿಸೋಣ. ನಾವು ಶಾಂತಿಯುತವಾಗಿ ಮನವಿ ಕೊಡೋಣ ಅಂತ ನಾನು ಕೇಳೋಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಂಗೆ ಇಷ್ಟು ಸಮಯ ಕೊಟ್ಟಿದ್ದಕ್ಕೆ, ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಅಮೋಘ ವರ್ಷ ರಮಣಗೌಡ ಸರ್ಗೆ ಒಂದು ಧನ್ಯವಾದ ತಿಳಿಸ್ತಾ, thank you sir, ನಮಸ್ಕಾರ.